ಯಾರು ನಾನು? ನಾನು ಯಾರು? ಸಿಂಹ, ಸಮರ ಸಿಂಹ. ಒಡನಾಡಿಯಾಗಿ ಬಂದ್ರ ಪಟ್ಟ ಪಟ್ಟ ಕಟ್ತೀನಿ, ಎದುರಾಳಿಯಾಗಿ ಬಂದ್ರೆ ಚಟ್ಟ ಚಟ್ಟ ಕಟ್ಬಿಡ್ತೇನೆ. ಹಲವು ವರ್ಷಗಳಿಂದ ಈ ಕಾಡಲ್ಲಿ ಅಡಗಿರುವ ಸರ್ಪಗಳ ಸರಣಿ ಸಂಹಾರ ನಡೆಸಿ ಅವುಗಳ ಮಾರಣ ಹೋಮವನ್ನೇ ಮಾಡಿ ಸಾರ್ವಭೌಮತ್ವ ಸಾಧಿಸಿದ ಈ ಸಿಂಹ, ಈ ಸಿಂಹ ತೆವಳುವ ಹಾವುಗಳಿಂದಲೇ ಹಣದ ಹೊಳೆಯಲ್ಲಿ ಮುಳುಗಿ ಹೋದದ್ದು. ವಿಷ, ಹಾವಿನ ವಿಷ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೋಟಿ ಕೋಟಿ ಮೌಲ್ಯದ ಹಾವಿನ ವಿಷವನ್ನ ನಿಗೂಢವಾಗಿ ಮಾರಾಟ ಮಾಡುತ್ತಿರುವ ನನ್ನ ಅಕ್ರಮದಂಧೆಗೆ ಈ ಕಾಡಲ್ಲಿರುವ ವಿಷಪೂರಿತ ಹಾವುಗಳೇ ಬಂಡವಾಳ. ಪುಂಡರಂತೆ ಮೆರೆಯುತ್ತಿರುವ ಈ ಜಗಮಂಡ ಸರ್ಪಗಳ ಪಾಲಿಗೆ ಒಮ್ಮೆಲೆ ಸಿಡಿಲಿನಂತೆ ಸೀಳಿ ಬರುವ ಗರುಡ. ಏಕಾಏಕಿ ದಾಳಿ ಮಾಡಿ ಅವುಗಳನ್ನ ಸದೆಬಡಿದು ಹದವಾಗಿ ವಿಷವನ್ನ ಕಕ್ಕಿಸಿ ರೊಕ್ಕ ಲೆಕ್ಕವಿಲ್ಲದಷ್ಟು ರೊಕ್ಕ ಮಾಡ್ತೇನೆ.
ಮಾಡ್ತಾನೆ ಇದ್ದೇನೆ. ಆದ್ರೂ ಆದ್ರೂ ತೀರಲಿಲ್ಲ ನನ್ನ ದಾಹ, ಧನದಾಹ, ದುಡ್ಡಿನ ದಾಹ. ನನ್ನೆಲ್ಲ ದಂಧೆಗೆ ಅಡ್ಡದಾಗಿ ನಿಂತಿರುವಳಲ್ಲ ಆ ನಾಗಶ್ರೀ. ನಾಗಶ್ರೀ ನಿರ್ಜನವಾದ ನಿರಾಕಾರವನದಲ್ಲಿ ಹಾಯಾಗಿ ನಿದ್ರಿಸುತ್ತಿದ್ದ ಈ ಸಿಂಹದ ಬಾಲದ ತುತ್ತ ತುದಿಯನ್ನು ಮೆಟ್ಟಿ ಬಡಿದೆಬ್ಬಿಸಿದ್ಯಾ ನಾಗಶ್ರೀ, ಬಡಿದೆಬ್ಬಿಸಿದ್ಯಾ. ಈಗ ನೋಡ್ತಾ ಇರು, ಈ ಸಮರ ಸಿಂಹನ ಎದೆಯಲ್ಲಿ ಧಗಧಗನೆ ಉರಿಯುವ ಸೇಡಿನ ಜ್ವಾಲೆ. ಆ ಜ್ವಾಲೆಯಲ್ಲಿ ನೀನು ಬೆಂದು ಸತ್ತಾಗ ನಿನ್ನ ಬೂದಿಯ ಕಣ ಕಣದಲ್ಲಿಯೂ ಅಚ್ಚಳಿಯದೆ ಉಳಿಯಬೇಕು ನನ್ನ ಸೇಡಿನ ಸಂಚು, ಸೇಡಿನ ಸಂಚು. ಇಂದು ಹಬ್ಬ. ಹುಚ್ಚು ಆಚಾರವನ್ನು ನೆಚ್ಚಿದವರಿಗೆ ಹರಿದಾಡುವ ನಂಜಿನ ಜೀವಿಯಾದ ಹಾವಿನ ಹಬ್ಬ. ಪಂಚ ಪತಿವ್ರತೆಗಿಂತಲೂ ತಾನೇ ಮಿಗಿಲಾದವಳು ಎಂದು ಆ ನಾಗಶ್ರೀ ಹುತ್ತಕ್ಕೆ ಹಾವನ್ನು ತನ್ನ ಹೆಳವ ಗಂಡನೊಂದಿಗೆ ನನ್ನ ಅಧೀನದಲ್ಲಿರುವ ನಾಗಬನಕ್ಕೆ ಬಂದೇ ಬರ್ತಾಳೆ, ಬರ್ತಾಳೆ ನಾಗಶ್ರೀ. ಇನ್ನು ನಿನ್ನ ಪಾಲಿಗೆ ನಾ ಆಡುವೆ ಶ್ರೀ. ಮತ್ತೆ ಕಿಂಚಿತ್ ಯೋಚಿಸದೆ ಹೋಗ್ತಾ ಇದ್ದಾನೆ ಈ ಪ್ರಳಯ ಸದೃಶ ನರವ್ಯಾಘ್ರ ಸಮರ ಸಿಂಹ.